ಪ್ರಸ್ತುತ ಕಾಲಘಟ್ಟಕ್ಕೆ ತಕ್ಕಂತೆ ಒಕ್ಕಲಿಗ ಸಮುದಾಯ ಬದಲಾಗಬೇಕಾಗಿದೆ: ಶ್ರೀ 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 ನಿರ್ಮಲಾ ನಂದನಾಥ ಸ್ವಾಮೀಜಿ. ಒಕ್ಕಲಿಗ ಸಮುದಾಯ ಕೇವಲ ಒಕ್ಕಲುತನ ಮಾತ್ರಕ್ಕೆ ಸೀಮಿತವಾಗದೆ ಪ್ರಸ್ತುತ ಕಾಲಘಟ್ಟಕ್ಕೆ ತಕ್ಕಂತೆ ಬದಲಾಗಿ ಉದ್ಯಮಿಗಳಾಗಿ ಬದಲಾಗಬೇಕಾಗಿದೆ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೂಜ್ಯ ಗುರುಗಳಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕರೆ ನೀಡಿದರು. ನಗರದ ಹೊರವಲಯದ ನಂದನಿ ಪ್ಯಾಲೇಸ್ನಲ್ಲಿ ಫಸ್ಟ್ ಸರ್ಕಲ್ ಆಯೋಜಿಸಿದ್ದ ಉದ್ಯಮಿ ಒಕ್ಕಲಿಗ ಪ್ರತಿನಿಧಿಗಳ ಹಾಗೂ ಹೂಡಿಕೆದಾರರ ಎರಡನೇ ವರ್ಷದ ವಾರ್ಷಿಕ ಸಮಾವೇಶದಲ್ಲಿ ಸಮುದಾಯದ ಅಸ್ತಿತ್ವವನ್ನು ಉಳಿಸಿಕೊಂಡು ಹಣವನ್ನು ಸಮರ್ಪಕವಾಗಿ ಸರಿಯಾದ ರೀತಿ ಹಾಗೂ ಸೂಕ್ತವಾದ ಉದ್ಯಮದಲ್ಲಿ ಹೂಡಿಕೆ ಮಾಡುವ ಮೂಲಕ ಅಭಿವೃದ್ಧಿ ಹೊಂದಬೇಕಲ್ಲದೆ ತಾವು ಉದ್ಯೋಗಿಗಳಾಗಿ ಉದ್ಯಮಿಗಳಾಗಿ ಬೇರೆಯವರಿಗೆ ಉದ್ಯೋಗ ನೀಡುವಂತಾಗಬೇಕು ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಒಕ್ಕಲಿಗ ಸಮುದಾಯ ಕೃಷಿಯನ್ನು ಮಾತ್ರ ಅವಲಂಬಿಸದೆ ಸರ್ಕಾರ ಮತ್ತು ಫಸ್ಟ್ ಸರ್ಕಲ್ನಲ್ಲಿ ಸಿಗುವ ಅವಕಾಶಗಳನ್ನು ಬಳಸಿಕೊಂಡು ಹೊಸ ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವ ಮೂಲಕ ಕೈಗಾರಿಕಾ ವಾಣಿಜ್ಯೋದ್ಯಮಿಗಳಾಗಬೇಕು ಎಂದು ಕರೆ ನೀಡಿದರು.
ಹಾಗೆ ಗೌರವಾನ್ವಿತ ಪದ್ಮಶ್ರೀ ಪುರಸ್ಕೃತರು ಶ್ರೀಯುತ ಶ್ರೀ ಪ್ರಶಾಂತ್ ಪ್ರಕಾಶ್. ಹಾಗೆ ಶಾಸಕರು. ಹಾಗೆ ಹಾಗೆ ಹೃದಯ ಬರಬೇಕು. ಹಾಗೆ ವ್ಯವಸ್ಥಾ ಗೌರವಾನ್ವಿತ ಶ್ರೀ ನಯನ್ ಕುಮಾರ್.
ಐಡಿಯಾಸು ಸುಮಾರು ಜನಕ್ಕೆ ಬರ್ತವೆ. ಕೆಲವರು ನಮ್ಮ ಮನೆಗಳಲ್ಲಿ ಬೀಜ ಇದ್ದಾಗ ಒಳ್ಳೆಯ ಬೀಜಗಳು ಇತ್ಕೊಂಡು ಸೀಡ್ಸ್ ಇದ್ದು, if you don't sow them in the field, ಹೊಲದಲ್ಲಿ ಬಿತ್ತನೆ ಮಾಡದಲೇ ಹೋದದ್ದೇ ಆದರೆ, what is the use of having the best potential seeds in our in our house?
ಜಯರಾಮ್ ರಾಯಪುರ ನಮ್ಗೆ ಯಾಕೆ ಇಷ್ಟ ಆಗ್ತಾರೆ, ಅವ್ರ ಕಡೆ ಕರೆದ ಕಡೆ ಎಲ್ಲ ಹೋಗೇ ಹೋಗ್ತೇನೆ, ಹೋಗ್ಬೇಕಾದ ಅನಿವಾರ್ಯತೆ ಮತ್ತು ಕರ್ತವ್ಯ ಕೂಡ ಇದೆ ಅಂತಂದರೆ, ಐಡಿಯಾಸ್ ಅಷ್ಟೇ ಅವರಿಗೆ ಬಂದದ್ದಲ್ಲ, ಆ ಐಡಿಯಾಸ್ನ ರಿಯಲೈಸ್ ಮಾಡಿದ್ರಲ್ಲ, ಸಾಕಾರಗೊಳಿಸಿದ್ರಲ್ಲ, ಆ ಸಾಕಾರಗೊಳಿಸೋದು ಒಂದು ಹಂತಕ್ಕೂ ಒಂದು ಕೆಲವರು ಮಾಡ್ಬೋದು. ಆ ಸಾಕಾರಗೊಳಿಸಿದ್ದನ್ನ ಸಸ್ಟೈನ್ ಮಾಡಿ ವರ್ಷ ವರ್ಷಕ್ಕೆ ಮುಂದಿನ ಪರಂಪರೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು, ಆ ಕೆಲಸ ಮಾಡೋದ್ರ ಜೊತೆಯಲ್ಲಿ ಅವರ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಯುವ ಪಡೆ ಇದೆಯಲ್ಲ, ಇವರುಗಳಿಗೆ ಶಕ್ತಿಯನ್ನು ಕೊಟ್ಟು ಮುಂದಿನ ದಿಶೆಯನ್ನು, ಮುಂದಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಂತಹ ಕೆಲಸವನ್ನು ಜಯರಾಮ್ ರಾಯಪುರ ಅವರು ಮಾಡ್ತಾ ಇರೋದ್ರಿಂದ ಅವರಿಗೆ ಮಠದ ಮತ್ತು ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು ಮತ್ತೊಮ್ಮೆ ಇವತ್ತು ಅವರಿಗೆ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡ್ತಕ್ಕಂಥ ವಿಚಾರ ಏನಿಲ್ಲ. ಕಾರಣ ಇಲ್ಲಿ ಯಾರು ಸಾಮಾನ್ಯ ಜನರು ಬಂದಿಲ್ಲ. ನನಗೆ ಗೊತ್ತಿರ್ತ ಗೊತ್ತಿರೋ ಹಾಗೆ ಸಾಕಷ್ಟು ಕೆಲಸಕ್ಕೋ ಕೆಲಸಕ್ಕೋಸ್ಕರ ಕೈ ಬೇಡ್ತಕ್ಕಂಥವ್ರು ಯಾರು ಇಲ್ಲಿ ಕುಳಿತಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಕೈ ಎತ್ತಿ ನಾವು ಯಾವ ಸಮುದಾಯದವರು ಕಾಲದಿಂದ ಶತಮಾನ.